ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Swati Hegde Vlogs YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಹೆಗಡೆ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅದರದೇ ಆದಂತಹ ಹಿನ್ನೆಲೆ, ಸಂಪ್ರದಾಯ ಮತ್ತು ಕಥೆಗಳಿರುತ್ತೆ. ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಆಚರಣೆ ಮಾಡುವಂತಹ ಮಕರ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಅದರದೇ ಆದಂತಹ ಕೆಲವು ವಿಶೇಷತೆಗಳಿದೆ. ಹಾಗಾದ್ರೆ ಮಕರ ಸಂಕ್ರಾಂತಿ ಅಂದ್ರೇನು, ಅದರ ವಿಶೇಷತೆ ಏನು, ಹಿನ್ನೆಲೆ ಏನು ಎನ್ನೋದನ್ನ ತಿಳ್ಕೊಳ್ಳೋಣ. ಈ ಮಕರ ಸಂಕ್ರಾಂತಿಯಂದು ಸೂರ್ಯನು ತನ್ನ ಪಥವನ್ನ ಬದಲಿಸ್ತಾನೆ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತನ್ನ ಪಥವನ್ನ ಬದಲಾವಣೆ ಮಾಡಿ ಮಕರ ರಾಶಿಗೆ ತನ್ನ ಪ್ರವೇಶವನ್ನ ಮಾಡ್ತಾನೆ. ಆಕಾಶದಲ್ಲಿ ಮಾತ್ರ ಅಲ್ಲದೇನೆ ಭೂಮಿಯಲ್ಲೂ ಕೂಡ ಇದು ಒಂದು ಸಂಭ್ರಮದ ವಾತಾವರಣವಾಗಿರುತ್ತೆ. ರೈತರಿಗಂತೂ ಇದೊಂದು ಒಳ್ಳೆಯ ಹಬ್ಬದ ವಾತಾವರಣ. ರೈತರು ತಾವು ಬೆಳೆದಂತಹ ಬೆಳೆಗಳನ್ನ ಕೊಯ್ದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಚರಣೆಯನ್ನ ಮಾಡ್ತಾರೆ. ಹಳೆಯ ಬೆಳೆಗಳೆಲ್ಲ ಕೊಯ್ಲನ್ನ ಮುಗಿಸಿ ಹೊಸ ಬೆಳೆಗಳಿಗೆ ಸಿದ್ಧತೆ ಮಾಡುವಂತಹ ಒಂದು ಹಬ್ಬನೇ ಸುಗ್ಗಿ ಕಾಲ, ಅದೇ ಮಕರ ಸಂಕ್ರಾಂತಿ. ಈ ಹಬ್ಬ ಅಂದ ತಕ್ಷಣ ನೆನಪಾಗೋದು ನಮ್ಮ ಹಿರಿಯರು ಹೇಳ್ತಾ ಇದ್ದಂತಹ ಒಂದು ವಾಕ್ಯ. ಅದೇನಂದ್ರೆ, ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೊಳ್ಳೆ ಮಾತಾಡು ಅಂತ. ನಮ್ ಜೀವನ ಸಿಹಿ ಮತ್ತೆ ಕಹಿ ಎರಡರಿಂದನೂ ಕೂಡಿರುತ್ತೆ. ಸೊ ಕಹಿಯಾದ ದ್ವೇಷವನ್ನೆಲ್ಲ ಮರೆತು ಒಂದ್ ಸಿಹಿಯಾಗಿ ಜೀವನವನ್ನ ಮಾಡೋಣ, ಒಂದ್ ಒಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ಜೀವನವನ್ನ ಮುನ್ನಡೆಸ್ಕೊಂಡು ಹೋಗೋಣ ಅಂತ ಒಂದು ಸಂದೇಶವನ್ನು ಕೂಡ ಈ ಹಬ್ಬ ಕೊಡುತ್ತೆ. ಮಕರ ಸಂಕ್ರಾಂತಿಯು ಕೇವಲ ಒಂದು ಹಬ್ಬ ಆಗಿರದೆ ಒಂದು ಸಂಭ್ರಮಾಚರಣೆ ಆಗಿದೆ. ಮೌಲ್ಯಯುತವಾದಂತಹ ಜೀವನವನ್ನ ನಡೆಸೋಕೆ ಒಂದು ಪಥವನ್ನ ಹಾಕಿ ಕೊಡುತ್ತೆ ಮತ್ತು ಹೊಸ ಭರವಸೆಗಳೊಂದಿಗೆ ಹಬ್ಬ ಶುರುವಾಗುತ್ತೆ. ಬೆಳಗುತ್ತಿರುವಂತಹ ಸೂರ್ಯ ನಮ್ಮೆಲ್ಲರ ಬದುಕಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ಕೊಡ್ಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮತ್ತೆ ಒಳ್ಳೆ ಹೆಚ್ಚಿನ ವಿಡಿಯೋಗಳ ಜೊತೆ ನಾನು ವಾಪಸ್ ಬರ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನೋಡ್ತಾ ಇರಿ Swati Hegde Vlogs. ಧನ್ಯವಾದಗಳು.